ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಬಹುಮುಖ್ಯವಾದ ಒಂದು ವಿಷಯದ ಕುರಿತು ನಾನು ಮಾತನಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಅದು ನನ್ನ ಮನಸ್ಸಿನಲ್ಲಿ ಕೊರೆಯುತ್ತಿರುವ ಪ್ರಶ್ನೆ ಕೂಡ, ಹಾಗೆ ನಿಮ್ಮ ಮನಸ್ಸಿನಲ್ಲೂ ಈ ಪ್ರಶ್ನೆ ಕೊರಿತಾ ಇರಬಹುದು. ಅದು ರೈತರು ನಡೆಸುತ್ತಿರುವ ಪ್ರತಿಭಟನೆಗೆ ಸಂಬಂಧಪಟ್ಟಿದ್ದು. 2 ತಿಂಗಳಿಗಿಂತ ಹೆಚ್ಚು ಕಾಲದಿಂದ ರೈತ ಪ್ರತಿಭಟನೆ ನಡೀತಾ ಇದೆ. ಈ ರೈತ ಪ್ರತಿಭಟನೆ ಪ್ರಾರಂಭ ಆದ ಮೇಲೆ ಯಮುನೆಯಲ್ಲಿ ಸಾಕಷ್ಟು ನೀರು ಹರಿದೋಗಿದೆ. ಇದರಿಂದ ಸ್ಪಷ್ಟವಾಗುವ ಒಂದು ಅಂಶ ಅಂತ ಅಂದರೆ, ಈ ವಿಚಾರವನ್ನು ನಿರ್ವಹಣೆ ಮಾಡುವುದರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿದೆ ಅಂತ. ಈ ಬಗ್ಗೆ ಯಾವುದೇ ಮಾಧ್ಯಮ ಮಾತಾಡ್ತಾ ಇಲ್ಲ. ವಿಶ್ವದ ಎಲ್ಲೇ ಇರಲಿ, ನೀವು 2 ತಿಂಗಳಿಗಿಂತ ಹೆಚ್ಚು ಕಾಲ ಒಂದು ಸತತವಾಗಿ ಒಂದು ಪ್ರತಿಭಟನೆ ನಡೆಯುತ್ತೆ ಮತ್ತು ಅದು ನಿಲ್ಲುವ ಲಕ್ಷಣಗಳು ಕಾಣಲ್ಲ ಅಂತಂದರೆ ಅದು ಆಡಳಿತಾರೂಢ ಪಕ್ಷದ ಸರ್ಕಾರದ ಬಹುದೊಡ್ಡ ವೈಫಲ್ಯ ಅಂತಲೇ ಪರಿಗಣಿಸಬಹುದು. ಇದರ ಬೇರೆ ರೀತಿ ಮಾತುಗಳನ್ನು ಆಡಬಹುದು, ವಿದೇಶಿ ಶಕ್ತಿಗಳ ಬಗ್ಗೆ ಮಾತನಾಡ್ಬೋದು, ಇದರ ಹಿಂದಿರುವ ರಾಜಕಾರಣದ ಬಗ್ಗೆ ಮಾತನಾಡ್ಬೋದು, ಆರೋಪಗಳನ್ನು ಮಾಡಬಹುದು, ಪ್ರಧಾನಿ ಮಾಡಬಹುದು, ಅವರ ಸಚಿವ ಸಂಪುಟದ ಸದಸ್ಯರು ಮಾಡಬಹುದು, ಎಲ್ಲರೂ ಮಾಡಬಹುದು. ಆದರೆ ಬಹಳ ಮುಖ್ಯವಾದದ್ದು ಅಂತಂದರೆ ಈ ವಿಚಾರವನ್ನು ನಿರ್ವಹಣೆ ಮಾಡುವುದರಲ್ಲಿ ಕೇಂದ್ರ ಸರ್ಕಾರ ಸೋತಿದೆ. ಇದು ಬಹಳ ಸ್ಪಷ್ಟವಾಗಿ. ಹಾಗೆಯೇ ಅಧಿಕಾರಾರೂಢ BJP ಕೂಡ ಜನರಿಗೆ ಈ ಕೃಷಿ ಕಾನೂನು ಬಗ್ಗೆ ತಿಳುವಳಿಕೆ ನೀಡುವುದರಲ್ಲಿ ಸೋತಿದೆ ಅಂತ. ಪಕ್ಷವೂ ಸೋತಿದೆ, ಸರ್ಕಾರವೂ ಸೋತಿದೆ, ಅನುಮಾನನೇ ಇಲ್ಲ. 2014ರ ನಂತರ ತೆಗೆದುಕೊಳ್ಳಿ, ಮೋದಿಯವರ ಪಾಪ್ಯುಲಾರಿಟಿ ಗ್ರಾಫ್ ಹೇಗೆ ಹೋಗ್ತಾ ಇತ್ತು ಅಂತ. ಪ್ರಾಯಶಃ ಅವರು ಗುಜರಾತ್ ಮುಖ್ಯಮಂತ್ರಿಯಾದ ಕಾಲದಿಂದ ಯಾವುದೇ ವಿವಾದಗಳಿಗೆ ಸಿಕ್ಕಿದ್ರೂ ಕೂಡ ಅವರ ಇಮೇಜ್ ಇವತ್ತಿನ ಎಷ್ಟು ಕುಸಿತ ಕಂಡಿದೆಯೋ ಅಷ್ಟು ಕುಸಿತ ಕಂಡಿರಲಿಕ್ಕಿಲ್ಲ. ಅದು ದೇಶದ ಒಳಗಡೆ ಮತ್ತು ದೇಶದ ಹೊರಗಡೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮೋದಿಯವರ ಇಮೇಜ್ ಏನಿದೆ ಅದಕ್ಕೆ ಧಕ್ಕೆ ಉಂಟಾಗಿದೆ. ದೇಶದ ಒಳಗಡೆ ಕೂಡ ಇಮೇಜ್ ಧಕ್ಕೆ ಉಂಟಾಗಿದೆ. ಅದರ ಜೊತೆಗೆ ಸರ್ಕಾರ ಹೇಳುವ ಮಾತುಗಳನ್ನು ನಂಬುವ ಸ್ಥಿತಿಯಲ್ಲಿ ಜನ ಇಲ್ಲ. ಮೋದಿಯವರು ನಿನ್ನೆ ರಾಜ್ಯಸಭೆಯಲ್ಲಿ ಮಾತನಾಡಿದ ಬಗ್ಗೆ ನಾನು ಈ ಬೆಳಗ್ಗೆ ನಾವು ಚರ್ಚೆ ಮಾಡಿದ್ವಿ. ಆ ಮಾತಿನಲ್ಲೂ ಕೂಡ ಮಾತಿನ ಚಾಣಾಕ್ಷತನ ಇತ್ತೆ ಹೊರತು ಪ್ರಾಮಾಣಿಕತೆ ಇರಲಿಲ್ಲ. ಅವರ ಮಾತುಗಳು ಹೃದಯದಿಂದ ಬಂದಿರಲೇ ಇಲ್ಲ. ಅದು ಒಂಥರ ಕಾಯಿನ್ ಮಾಡಿದ ಹಾಗೆ, ನಾಟಕದ ಯಾವುದೋ ಡೈಲಾಗ್ ಹೇಳಿದ ಹಾಗೆ, ಆ ರೀತಿ ಅವರು ಹ್ಯಾಂಡಲ್ ಮಾಡಿದ್ದು. ಹಾಗಿದ್ದರೆ ಯಾಕೆ ರೈತರನ್ನು ಕನ್ವಿನ್ಸ್ ಮಾಡೋದರಲ್ಲಿ ವಿಫಲ ಆಗಿದೆ ಸರ್ಕಾರ ಅನ್ನೋದ್ರಂತೆ ನೀವು ವೈಫಲ್ಯ ಇರೋದೆಲ್ಲಿ?
ಈಗ BJPಯವರ ವಾದ ಹಾಗೇನೆ ಸರ್ಕಾರದ ವಾದ ನೀವು ತೆಗೆದುಕೊಳ್ಳೋದಾದರೆ, ಈ ಮೂರು ಕೃಷಿ ಕಾನೂನಿಂದ ರೈತರಿಗೆ ಅಪಾರವಾದ ಲಾಭ ಆಗುತ್ತೆ, ರೈತರ ಆರ್ಥಿಕ ಮಟ್ಟ ಇನ್ನೆಲ್ಲೋ ಹೋಗುತ್ತೆ, ರೈತರಿಗೆ ತಮ್ಮ ಬೆಳೆಯನ್ನು ಮಾರಾಟ ಮಾಡೋದಕ್ಕೆ ಬೇರೆ ಬೇರೆ ಆಪ್ಷನ್ಗಳು ತೆರೆದುಕೊಳ್ತವೆ. ಹಾಗಿದ್ದರೆ ರೈತರು ಯಾಕೆ ಈ ಮಾತನ್ನು ನಂಬುತ್ತಾ ಇಲ್ಲ? ಸೊ ಇಡೀ ಈ ಕಾನೂನಿನಿಂದ ಬಹುದೊಡ್ಡ ಕಂಪನಿಗಳಿಗೆ, ಅದಾನಿ ಅಂತವರಿಗೆ, ರಿಲಯನ್ಸ್ ಅವರಿಗೆ ಸಹಾಯ ಆಗತ್ತೆ ಅಂತ ರೈತರು ಯಾಕೆ ನಂಬಿದ್ದಾರೆ? ಆ ರೈತರನ್ನ ನೀವು ಯಾಕೆ ಮನವೊಲಿಸೋಕೆ ನಿಮ್ಗೆ ಸಾಧ್ಯ ಆಗಿಲ್ಲ? ರೈತರು ಯಾಕೆ ಮನವೊಲಿಸ್ತಾರೆ? ಇದು ಎಲ್ಲದರಲ್ಲೂ ಕೂಡ ವಿದೇಶಿ ಕೈವಾಡ, ಖಾಲಿಸ್ತಾನಿಗಳು ಅಂತ ಅಂದರೆ ನೀವು ಮೂರ್ಖರಾಗಿದ್ದೀರಿ. ನೀವು ಬೇರೆಯವರನ್ನು ಮೂರ್ಖರನ್ನಾಗಿ ಮಾಡೋದಕ್ಕೆ ಹೊರಟಿದ್ದೀರಿ. ಈಗ ಭಾರತೀಯ ಜನತಾ ಪಕ್ಷದ ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರುಗಳನ್ನು ಹೊಂದಿರುವ ಒಂದು ಪಕ್ಷ, ಅತಿ ದೊಡ್ಡ ಪಕ್ಷ ಅಂತ ಆಫ್ಟರ್ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಅಂತ ಅನ್ಸುತ್ತೆ ನನಗೆ, ಅತಿ ದೊಡ್ಡ ಪಕ್ಷ ಅಲ್ವಾ? ಸೊ ಪಕ್ಷದ ನಾಯಕರುಗಳೇ ಹೇಳುವ ಹಾಗೆ BJPಗೆ 18 ಕೋಟಿ ಸದಸ್ಯರಿದ್ದಾರೆ. ಈ 18 ಕೋಟಿ ಸದಸ್ಯರು ಏನು ಮಾಡ್ತಾರೆ? ಈ 18 ಕೋಟಿ ಸದಸ್ಯರಿಗೆ, ರೈತರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅವ್ರು ಯಾಕೆ ಕನ್ವಿನ್ಸ್ ಆಗ್ತಾ ಇಲ್ಲ? ನೀವು ನೋಡ್ತಾ ಬನ್ನಿ, ಈ ಒಂದು ಪ್ರತಿಭಟನೆ ಹೆಚ್ಚಾಗ್ತಾ ಇದ್ದಾಗೆ, ಎಸ್, ಇದಕ್ಕೆ ಪ್ರತಿಯಾಗಿ ಜನರನ್ನ, ರೈತರಿಗೆ ತಿಳಿಸುವ ಯತ್ನವನ್ನು BJP ಮಾಡುತ್ತೆ ಅಂತಂದರೂ ಸಾಧ್ಯನೇ ಆಗಿಲ್ಲ. ಅದರ ಜೊತೆಗೆ ಬಹುತೇಕ BJP ನಾಯಕರುಗಳಿದ್ದಾರಲ್ವ, ಅವರು ಕಾರ್ಯಕರ್ತರು, ನಾಯಕರು ಯಾರೂ ಕೂಡ ಕೃಷಿ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಜನರಿಗೆ ತಿಳುವಳಿಕೆ ನೀಡುವ ಕೆಲಸವನ್ನೇ ಮಾಡಿಲ್ಲ. ಅವರು ತಿಳುವಳಿಕೆ ನೀಡೋದಕ್ಕೆ ಸಾಧ್ಯನೇ ಆಗ್ತಾರೆ. ಯಾಕಂದರೆ ರೈತರಿಗೆ ಅವರ ಸತ್ಯ ಏನು ಅನ್ನೋದು ರೈತರಿಗೆ ಗೊತ್ತಿದೆ, ಇವರ ಸತ್ಯ ಇವರಿಗೇನು ಅಂತ ಗೊತ್ತಿದೆ. ಇವರು ಅದನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಕನ್ವಿನ್ಸ್ ಆಗುವ ಸ್ಥಿತಿಯಲ್ಲಿಲ್ಲ. ಬಹುತೇಕ BJP ನಾಯಕರು ಇವತ್ತು ಯಾವ ಸ್ಥಿತಿ ನಾನು ಪಕ್ಷ ಹೇಳಿದೆ, ಸರ್ಕಾರ ಒಂದು ಕಡೆ, ಸರ್ಕಾರದ ವೈಫಲ್ಯ ಒಂದು ಕಡೆ ಆದರೆ ಪಕ್ಷದ ವೈಫಲ್ಯ. 18 ಕೋಟಿ ಸದಸ್ಯರನ್ನು ಹೊಂದಿರುವ ಒಂದು ಪಕ್ಷ, ಆ ಸದಸ್ಯರನ್ನು ಯಾಕೆ ಗ್ರಾಸ್ ರೂಟ್ ಲೆವೆಲ್ನಲ್ಲಿ BJP ಅದ್ಭುತವಾಗಿ ಕೆಲಸ ಮಾಡಬಲ್ಲದು ಅಂತ ಅದಕ್ಕೆ ನೆಟ್ವರ್ಕ್ ಆಗಿದೆ. ಆದರೆ ಈ ವಿಚಾರದಲ್ಲಿ ಯಾಕಾಗ್ತಿಲ್ಲ? ಯೋಚಿಸಿ ನೋಡಿ. ಸೊ ಇದರ ಬಹಳ ಸ್ಪಷ್ಟ ಅಂತಂದರೆ ಜನರಿಗೆ ಕನ್ವಿನ್ಸ್, ರೈತರಿಗೆ ಕನ್ವಿನ್ಸ್ ಆಗುವ ಸ್ಥಿತಿಯಲ್ಲಿ ಇಲ್ಲ ಈ ಕೃಷಿ ಕಾನೂನುಗಳು ಅಂತ. ಅದು ಬಿಟ್ಬೋಣ. ಈಗ BJPಯಲ್ಲಿ ಮೋದಿಯನ್ನು ಬಿಟ್ಟು ಉಳಿದ ನಾಯಕರುಗಳು ಏನು ಮಾಡ್ತಿದ್ದಾರೆ ಈ ಗಲಾಟೆ, ಈ ಒಂದು ಪ್ರತಿಭಟನೆ ಆದಮೇಲೆ ನೋಡಿ, ಸಾಮಾಜಿಕ ನ್ಯಾಯ ಜಾಲತಾಣಗಳಲ್ಲಿ ಬಂದು ಬೈಯುವ ಒಂದು ಪಡೆಯನ್ನು ಬಿಟ್ಟರೆ ಹಳ್ಳಿಗಳಲ್ಲಿ ಹಾಗೆಯೇ ಸೆಮಿ ಅರ್ಬನ್ ಪ್ರದೇಶಗಳಲ್ಲಿ ರೈತರು ಎಲ್ಲೆಲ್ಲಿದ್ದಾರೋ ಅಲ್ಲಿ ಅವರಿಗೆ ಮನವರಿಕೆ ಈ ಮೂರು ಕೃಷಿ ಕಾನೂನು ಯತ್ನ ಯಾಕೆ ನಡೀತಾ ಇಲ್ಲ?
ಫಾರ್ ಎಕ್ಸಾಂಪಲ್, ಈಗ ಈ ಒಂದು ಪ್ರತಿಭಟನೆ ತೀವ್ರ ರೂಪದಲ್ಲಿರುವ ರಾಜ್ಯಗಳಿಗೆ ಬನ್ನಿ. ಪಂಜಾಬ್ನಲ್ಲಿ ಭಾರತೀಯ ಜನತಾ ಪಕ್ಷದ ಇಬ್ಬರು ಸಂಸತ್ ಸದಸ್ಯರಿದ್ದಾರೆ. ಹರಿಯಾಣಕ್ಕೆ ಬನ್ನಿ. ಹರಿಯಾಣದ ಒಟ್ಟು 10 ಲೋಕಸಭಾ ಕ್ಷೇತ್ರಗಳು ಅನಿಸುತ್ತೆ. 10ರಲ್ಲಿ 9 ಲೋಕಸಭಾ ಕ್ಷೇತ್ರಗಳಲ್ಲಿ BJP MPಗಳಿದ್ದಾರೆ. ಹಾಗೆಯೇ ನೀನು ವೆಸ್ಟರ್ನ್ ಇದಕ್ಕೆ ಬನ್ನಿ, ವೆಸ್ಟರ್ನ್ ಉತ್ತರ ಪ್ರದೇಶಕ್ಕೆ ಬನ್ನಿ. ಅಲ್ಲಿಯೂ ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಭಾರೀ ಬಹುಮತವನ್ನು ಪಡೆದಿದೆ. ಇವರು ಎಲ್ಲಿ ಹೋದರು? ಇವರು ಯಾವ ಹಳ್ಳಿಯಲ್ಲಿ ನಿಂತು ರೈತರಿಗೆ ಮನವರಿಕೆ ಮಾಡಿಕೊಡೋ ಕೆಲಸ ಮಾಡಿದ್ದಾರೆ? ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ, ವೆಸ್ಟರ್ನ್ UPಯಲ್ಲಿ ನಿಮಗೆ ಕನ್ವಿನ್ಸ್ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಂದರೆ ಇಲ್ಲಿಯ ನಾಯಕರುಗಳು ನಾಪತ್ತೆಯಾಗಿದ್ದಾರೆ. ಹರಿಯಾಣದ ಪ್ರಮುಖ ನಾಯಕರು ಬೀರೇಂದ್ರ ಸಿಂಗ್ ಅಂತ ಅನಿಸುತ್ತೆ, ಅವರೊಬ್ಬರು BJP Rajya Sabha ಸದಸ್ಯರು, ಅವ್ರ ಮಗ MP ಇದ್ದಾರೆ. ಅವರಂತೂ ಬಹಿರಂಗವಾಗಿ ಈ ಕಾನೂನು ಏನಿದೆ, ಕಾನೂನಿನ ವಿಚಾರದಲ್ಲಿ ರೈತರಿಗೆ ಕನ್ವಿನ್ಸ್ ಮಾಡುವುದರಲ್ಲಿ ಸರ್ಕಾರ ಮತ್ತು ಪಕ್ಷ ವಿಫಲ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ, ಬಹಿರಂಗವಾಗಿ ಹೇಳಿದ್ದಾರೆ. ಉಳಿದ ಕಡೆ ಎಲ್ಲರೂ ಮೋದಿ ಜಪದಲ್ಲಿದ್ದಾರೆಯೇ ಹೊರತು ಮೋದಿ ಜಪವನ್ನು ಬಿಟ್ಟು ಬರ್ತಾ ಇಲ್ಲ. ಅಂದರೆ ಇಡೀ ಭಾರತೀಯ ಜನತಾ ಪಕ್ಷ ಈಗ ಮೋದಿಯ ಮೇಲೆ ಅವಲಂಬಿಸಿದ ಹಾಗೆ ಕಾಣುತ್ತೆ. ಮೋದಿ, ಮೋದಿ, ಮೋದಿ. ಇಡೀ ನೀವು ಪಕ್ಷವನ್ನು ಗಮನಿಸ್ತಾ ಬನ್ನಿ. ಪ್ರತಿಯೊಬ್ಬ ನಾಯಕರು ಮೊದಲು ನಮ್ಮಲ್ಲಿ ಓಂ ಗಣೇಶಾಯ ನಮಃ ಅಂತ ಒಂದು ಹೇಳೋದಿದೆ ಗೊತ್ತಾ? ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾವುದೇ ಪುಟದಲ್ಲಿ ಪ್ರಾರಂಭದಲ್ಲಿ ಓಂ ಗಣೇಶಾಯ ನಮಃ ಅಂತ ಬರೀತಿದ್ವಿ. ಈಗ BJPಯ ಬಹುತೇಕ ನಾಯಕರಿಗೆ ಓಂ ಗಣೇಶಾಯ ನಮಃ ಅಂದರೆ ಓಂ ನರೇಂದ್ರ ಮೋದಿಯಾಯ ನಮಃ ಅನ್ನುವಂಥ, ಅಂದರೆ ಮೋದಿಯವರ ಹೆಸರು ಪ್ರಸ್ತಾಪ ಇಲ್ಲದೆ ಮಾತನಾಡಲ್ಲ, ಪ್ರತಿಯೊಂದಕ್ಕೂ ಮೋದಿ ಮೋದಿ ಅಂತಾರೆ. ಒಂದು ಅಪಾಯಕಾರಿಯಾದ ಸ್ಥಿತಿಗೆ BJP ಬಂದು ನಿಂತಿದೆ, ಅವರಿಗೆ ಅರ್ಥ ಆಗ್ತಾ ಇಲ್ಲ. ಇದು ಮೋದಿಯವರಿಗೆ ಕೂಡ ಒಳ್ಳೆಯದಲ್ಲ. ಯಾಕೆಂದರೆ ಈ ಒಂದು ಕೃಷಿ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಆದ ಬೆಳವಣಿಗೆಗಳಿದೆಯಲ್ಲ, ಈ ಬೆಳವಣಿಗೆಗಳಲ್ಲಿ ಭಾರತೀಯ ಜನತಾ ಪಕ್ಷ ಎನ್ನುವುದು ಸಂಪೂರ್ಣವಾಗಿ ವಿಫಲ ಆದಂತೆ ಕಾಣುತ್ತೆ. It's first time the history of BJP. ಅವರು ರೈತರನ್ನ ಕನ್ವಿನ್ಸ್ ಮಾಡೋದಕ್ಕೂ ಹೋಗ್ತಿಲ್ಲ, ಕನ್ವಿನ್ಸ್ ಮಾಡೋದಕ್ಕೂ ಆಗ್ತಾ ಇಲ್ಲ. ಸೊ ಬಹುತೇಕ ನಾಯಕರುಗಳು ಬೆಳಗ್ಗೆ ಎದ್ದು ನಾನು ಹೇಳಿದಾಗ ಓಂ ಗಣೇಶಾಯ ನಮಃ ಅಂದಾಗ ಓಂ ಮೋದಿಯೇ ನಮಃ ಅಂತ ಹೇಳಿಬಿಟ್ಟು ಹೊರಟು ಹೋಗ್ತಿದ್ದಾರೆ.
ಇದು ಹೆಚ್ಚು ಕಾಲ ನಡೆಯುವುದು ಕಷ್ಟ. ಮತ್ತು ಈ ಚಳವಳಿಯನ್ನು ಹತ್ತಿಕ್ಕುವುದಕ್ಕೆ ಸರ್ಕಾರದ ಸ್ಟ್ರಾಟಜಿಗಳೇನಿವೆ, ಪ್ರತಿ ಕಾಲಘಟ್ಟದಲ್ಲೂ ಕೂಡ BJP, Modi, Amit Shah ಅವರೊಂದು ಸ್ಟ್ರಾಟಜಿಯನ್ನು ವರ್ಕೌಟ್ ಮಾಡ್ತಾರೆ. ಸಾಧಾರಣವಾಗಿ ಅವರು ಪಾಕಿಸ್ತಾನವನ್ನು ಎದುರು ತೋರಿಸೋದು, ಮುಸ್ಲಿಂ ವಿರೋಧವನ್ನು ತೋರಿಸುವಂಥದ್ದು, ಚೀನಾ ಗಡಿಯಲ್ಲಿ ಹೆಂಗೆ ಮಾಡ್ತಿದೆ ಅಂತ ತೋರಿಸೋದು, ಇವರು ವಿಶ್ವಗುರು ಅನ್ನೋದು. ಸೊ ಇಂಥ ಒಂದು ಭಾಳ ಸ್ಪಷ್ಟವಾದ ಸ್ಟ್ರಾಟಜಿಯನ್ನು ಅವ್ರು ಮಾಡ್ಕೊಬರ್ತಾರೆ. ಆದರೆ ಈ ಬಾರಿ ಆ ಸ್ಟ್ರಾಟಜಿ ವರ್ಕೌಟ್ ಆಗ್ತಾ ಇಲ್ಲ. ಹರಿಯಾಣದ ರೈತರಿಗಾಗಲಿ, ಪಂಜಾಬಿನ ರೈತರಿಗಾಗಲಿ, ಈ ದೇಶದ ರೈತರಿಗೆ ಬಹುಮಟ್ಟಿಗೆ ಈಗ ಇವರ ಧರ್ಮದ ರಾಜಕಾರಣ ಆಗಲಿ, ಕೋಮುವಾದಿ ರಾಜಕಾರಣ ಆಗಲಿ, ಪಾಕಿಸ್ತಾನಿ ವಿರೋಧಿ ಮನಸ್ಥಿತಿ ಆಗಲಿ, ಯಾವುದೂ ಕೂಡ ವರ್ಕೌಟ್ ಆಗ್ತಿಲ್ಲ ಅಂತ. ಬಹುತೇಕ ಸಂದರ್ಭಗಳಲ್ಲಿ ನಾವು ಮಾತಾಡ್ತಿರ್ತೀವಿ ಗೊತ್ತೇ, ಮಹಾಭಾರತದಲ್ಲಿ ಒಂದು ಸಲ ಯುದ್ಧ ನಡಿಬೇಕಾದ್ರೆ ಒಂದು ಸಲ ಬಿಟ್ಟು ಬಾಣ ಇದೆಯಲ್ಲ, ಆ ಬಾಣ ಮತ್ತೆ ಉಪಯೋಗಕ್ಕೆ ಬರಲ್ಲ ಅನ್ನೋ ಒಂದು ಮಾತಿದೆ. ಹಾಗಿದ್ರೆ BJP ಉಪಯೋಗಿಸುತ್ತಿರುವಂತಹ ಧರ್ಮದ ಬಾಣ, ಕೋಮುವಾದದ ಬಾಣ, ಪಾಕಿಸ್ತಾನದ ಬೆದರಿಕೆಯ ಬಾಣ, ಚೀನಾ ಬೆದರಿಕೆಯ ಬಾಣ, ಇದು ಯಾವುದೂ ಕೂಡ ಉಪಯೋಗವಾಗದ ಒಂದು ಸ್ಥಿತಿಗೆ ಬಂದು ತಲುಪಿದೆಯಾ? ಏನು ಒಂದು ಬಾಣವನ್ನು ಒಂದು ಸಲ ಪ್ರಯೋಗ ಮಾಡಿದ ಮೇಲೆ ಇನ್ನೊಮ್ಮೆ ಪ್ರಯೋಗ ಮಾಡೋಕ್ಕೆ ಬರಲ್ಲ ಅಂತ ಏನು ನಂಬಿಕೆ ಇದೆ, ಅದರಂತೆ ಇವರು ಉಪಯೋಗಿಸುತ್ತಿದ್ದ ಈ ಎಲ್ಲ ಬಾಣಗಳು ವೇಸ್ಟ್ ಆಗ್ತಿದೆಯಾ ಅಂತ ಆ ಸೂಚನೆಯಲ್ಲಿ ದೊರಕತ್ತೆ. ಅಂದರೆ ನೀವು ಬದುಕಿನ ಪ್ರಶ್ನೆ ಬಂದಾಗ ಉಳಿದೆಲ್ಲ ಪ್ರಶ್ನೆಗಳು ಗೌಣ ಆಗ್ಬಿಡುತ್ತೆ. ಅನ್ನದ ಪ್ರಶ್ನೆಯ ಮುಂದೆ ಯಾವ ಪ್ರಶ್ನೆಯೂ ಉಳಿಯಲ್ಲ. ನಾನು ಬಹಳ ಸಂದರ್ಭದಲ್ಲಿ ನಂಬಿರುವ ಹಾಗೆ ಬದುಕು ಬಹಳ ದೊಡ್ಡದು ಧರ್ಮಕ್ಕಿಂತ. ನಾವು ಸ್ವಾಭಿಮಾನಿಗಳಾಗಿರಬೇಕು, ದೇಶಪ್ರೇಮಿಗಳಾಗಿರಬೇಕು, ಎಲ್ಲವೂ ಸರಿ. ದೇಶವನ್ನು ಕಾಪಾಡಬೇಕು, ಈ ನೆಲವನ್ನು ದೇವರಿಗೆ ಹೋಲಿಸ್ಬೇಕು, ಭೂಮಿ ಮಾತೆ ಭಾರತ ಮಾತೆ ಅನ್ಬೇಕು, ಜಪ ಮಾಡಬೇಕು, ಎಲ್ಲ ಮಾಡಬೇಕು. ಆದರೆ ಅನ್ನದ ಪ್ರಶ್ನೆ ಬಂದರೆ ಈ ಎಲ್ಲ ಪ್ರಶ್ನೆಗಳು ಗೌಣ ಆಗ್ತವೆ. ರೈತರು ಈಗ ಪರಿಗಣಿಸಿರುವುದೇನಿದೆ ಅಂದರೆ ಇದು ಅವರ ಅನ್ನದ ಪ್ರಶ್ನೆ ಅಂತ. ಯಾಕೆಂದರೆ ಈಗ ಬಂದಿರುವ ಬಹುತೇಕ ಈ ಮೂರು ಕೃಷಿ ಕಾನೂನುಗಳೇನಿವೆ ಅದು ರೈತ ವಿರೋಧಿ ಆಗಿದೆ ಅನ್ನೋದು ರೈತರಿಗೆ ಕನ್ವಿನ್ಸ್ ಆಗಿದೆ. ಅದು ರೈತ ವಿರೋಧಿ ಅಲ್ಲ ಅಂತ ಕನ್ವಿನ್ಸ್ ಮಾಡೋದಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಇದು ಇವರ ಅನ್ನದ ಪ್ರಶ್ನೆ. ಅದರ ಜೊತೆಗೆ ಅವರಿಗಿರುವ ಇನ್ನೊಂದು ಭಯ ಹೇಳ್ತೀನಿ ಕೇಳಿ, ಎಸ್ಪೆಷಲಿ ಪಂಜಾಬ್ ಆ್ಯಂಡ್ ಹರಿಯಾಣ ರೈತರಿಗಿರುವ ಭಯ. ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನಿದೆ ಅದು ನಿಲ್ಲಿಸಲಾಗತ್ತೆ ಅಂತ ಈ ಜನ ನಂಬಿಕೊಂಡಿದ್ದಾರೆ. ಅವರಿಗೆ ಅನುಮಾನ ಉಳಿದಿಲ್ಲ. ಹಾಗಿದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನಿಂತೋದ್ರೆ ಏನಾಗುತ್ತೆ?
ಈ ದೇಶದಲ್ಲೇನು ಪಡಿತರ ವ್ಯವಸ್ಥೆ ಇದೆಯಲ್ಲ, ಆ ಪಡಿತರ ವ್ಯವಸ್ಥೆ ನಿಂತೋಗುತ್ತೆ MSP ನಿಂತೋದಾಗ. ಯಾಕೆಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ಗೇ ಸರ್ಕಾರ ಈ ಒಂದು ದವಸ ಧಾನ್ಯಗಳನ್ನು ಖರೀದಿ ಮಾಡುತ್ತೆ. ಅದು ನಿಂತು ಹೋದರೆ ಈ ಎರಡು ರಾಜ್ಯಗಳ ರೈತರು ಎದುರಿಸುವ ಸಮಸ್ಯೆ ಗೊತ್ತಾ ನಿಮಗೆ? ಈ ದೇಶದಲ್ಲಿ ವಿತರಣೆಯಾಗುವ ಪ್ರತಿಶತ 70ರಷ್ಟು, 70% ಅಷ್ಟು ಅಕ್ಕಿ ಏನಿದೆ ಅದು ಈ ಎರಡು ರಾಜ್ಯಗಳಿಂದ ಬರುತ್ತೆ. ನೀವು ಪಡಿತರಕ್ಕೆ ಕೊಡುವಂಥ ವಸ್ತುಗಳು ಅದರ ಪ್ರತಿಶತ 70ರಷ್ಟನ್ನು ಈ ಎರಡು ರಾಜ್ಯಗಳ ರೈತರು ಖರೀದಿಸ್ತಾರೆ. ಅದು ನಿಂತರೆ they will be in trouble. ಅಂದರೆ ಈ ಒಂದು ಬದುಕಿನ ಪ್ರಶ್ನೆ ಅವರಿಗೆ ಗಾಢವಾಗಿರುವುದರಿಂದ ಇವರು ಪಾಕಿಸ್ತಾನದ ಭೂತವನ್ನು ತೋರ್ಸೋಕ್ಕಾಗಲ್ಲ, ಚೀನಾದ ಭೂತವನ್ನು ತೋರ್ಸೋಕ್ಕಾಗಲ್ಲ, ಧರ್ಮದ ಹೆಸರು ಹೇಳಿ ರಾಮ ಜಪವನ್ನು ಮಾಡೋಕ್ಕಾಗಲ್ಲ. ಈ BJP ಎಲ್ಲ ಅಸ್ತ್ರಗಳು ಕೂಡ ಶಕ್ತಿಯನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ನಿಸ್ಸಹಾಯಕರಾಗಿದ್ದಾರೆ, ನಾಯಕರು ನಿಸ್ಸಹಾಯಕರಾಗಿದ್ದಾರೆ. ಅವರಿಗೆ ಮುಂದೇನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಆದ್ದರಿಂದ ಅವರು ಆಯ್ಕೆ ಮಾಡಿಕೊಡೋದ್ರಿಂದ ಮೋದಿಯ ಜಪ ಮಾಡಿ ಮುಗಿಸ್ಬಿಡೋದು ಅಷ್ಟೇ. ದಿನಕ್ಕೆ 10 ಬಾರಿ ಮೋದಿಯವರನ್ನು ಹೊಗಳ್ಬಿಡೋದು, ತಮ್ಮ ಕೆಲಸ ಆಯಿತು ಅಂತ ಎದ್ದು ಹೋಗೋದು. ಇದೇ ಕೆಲಸವನ್ನು ಅವರು ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಇನ್ನೊಂದು ಕಡೆ ಹೋಗಿ ಹೇಳಿದ್ದರೆ ಆಗ ಪರಿಸ್ಥಿತಿ ಬದಲಾಗ್ತಿತ್ತೇನೋ. ಎಟ್ಲೀಸ್ಟು ನಾನು ಈ ಮೊದಲು ಹೇಳಿದಾಗೆ ಪಂಜಾಬಿನ ಇಬ್ಬರು ಸಂಸತ್ ಸದಸ್ಯರು, ಹರಿಯಾಣದ 9 ಜನ ಸಂಸತ್ ಸದಸ್ಯರು, ವೆಸ್ಟರ್ನ್ UP ಸಂಸತ್ ಸದಸ್ಯರು, ಅವರಿಗೆ ತಮ್ಮ ಜನರನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅಂತಂದರೆ ಇನ್ನೇನು? ಅದಕ್ಕೆ ನೀವೆಲ್ಲೋ ಖಾಲಿಸ್ತಾನಿಗಳಂತ ಕೈ ತೋರಿಸ್ಬಿಟ್ಟು ಇನ್ನೊಂದು ಮಾಡಿಬಿಟ್ಟು ಕೈ ತೊಳ್ಕೊಂಡು ಯಾರ್ದೋ ಹೆಗಲ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟು ಎದ್ದು ಹೋಗಿ ನುಣುಚಿಕೊಳ್ಳುವ ಯತ್ನವನ್ನು ಮಾಡ್ತಿದ್ದೀರಿ. ಅದು ವರ್ಕೌಟ್ ಆಗ್ತಿಲ್ಲ, ಅದು ಮೇಜರ್ ಪ್ರಾಬ್ಲಮ್. ಸೊ ಅದರಂತೆ ನೀವು ಪಂಜಾಬ್ನಲ್ಲಿ BJP ಅಂತ ಮಹಾನ್ ನಾಯಕರುಗಳಲ್ಲಿ ಯಾರೋ ಒಬ್ಬ ಇಬ್ಬರು MPಗಳಲ್ಲಿ ಒಬ್ಬರು ಮಂತ್ರಿ ಆಗಿದ್ದಾರೆ ಅಂತ ಕಾಣುತ್ತೆ. ಇನ್ನು ಹರಿಯಾಣದಲ್ಲಿ ಮನೋಹರ್ ಲಾಲ್ ಖಟ್ಟರ್ ಅವರೇನಿದ್ದಾರೆ, ಅವರು ನಿಸ್ಸಹಾಯಕರಾಗಿದ್ದಾರೆ. ಯಾಕೆಂದರೆ ಈ ಪ್ರದೇಶದಲ್ಲಿ ಜಾಟ್ ಸಮುದಾಯ ಇದೆಯಲ್ಲ, ಅವರು ಕರೆಯುವ ಕಾಪ್ ಪಂಚಾಯತ್ಗಳಿಗೆ ಅಲ್ಲೇ ಬಂದು ತೀರ್ಮಾನ ತೆಗೆದ ಲಕ್ಷಾಂತರ ಜನ ಬರ್ತಿದ್ದಾರೆ. ಒಂದು ರೀತಿ ಪ್ರವಾಹೋಪಾದಿಯಲ್ಲಿ ಬರ್ತಿದ್ದಾರೆ ರೈತರು. ಅವರ ಶಕ್ತಿ ಇದೆ, ಅಕ್ಟೋಬರ್ 2ರವರೆಗೆ ಇರ್ತೀವಿ ಅಂತ ಈಗಾಗಲೇ ಟೀಕಾಯ್ತು ಹೇಳಿದ್ದಾರೆ.
ಸರ್ಕಾರ ವಿಫಲ ಆಗಿದೆ, BJP ಪಕ್ಷ ವಿಫಲ ಆಗಿದೆ. ಅವರಿಗೆ ಮುಂದೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. BJPಯ ಹಿತದೃಷ್ಟಿಯಿಂದ ಅವರು ಬೇರೆ ರೀತಿ ಆಲೋಚನೆ ಮಾಡಬೇಕಾಗಿದೆ. ಅವರು ಉಪಯೋಗಿಸ್ತಾ ಬತ್ತಳಿಕೆಯಲ್ಲಿರುವ ಬಾಣಗಳೆಲ್ಲ ಇವೆಲ್ಲ ಶಕ್ತಿಗುಂದಿವೆ. ಕೋಮುವಾದದ ಬಾಣ ಶಕ್ತಿಗುಂದಿದೆ, ಧರ್ಮದ ಬಾಣ ಶಕ್ತಿಗುಂದಿದೆ, ದೇಶದ್ರೋಹ ದೇಶಪ್ರೇಮ ಅನ್ನುವ ಬಾಣಗಳು ಶಕ್ತಿಗುಂದಿವೆ. ಆ ಬಾಣಗಳಿಂದ ಯಾವ ಪ್ರಯೋಜನ ಆಗಲ್ಲ. ಯಾಕೆಂದರೆ ರೈತರ ಮುಂದೆ ಅನ್ನದ ಪ್ರಶ್ನೆ ಇದೆ. ಆದ್ದರಿಂದ ಅನ್ನದ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅನ್ನೋದ್ರ ಬಗ್ಗೆ ಈಗ BJP ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯೋಚನೆ ಮಾಡೋದು ಒಳ್ಳೆಯದು ಅಂತ ಈ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.